Hey guys, good morning. ಇವತ್ತು ನಿಮಗೆಲ್ಲ ಒಂದು ಸಿಂಪಲ್ ಆಗಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಆಫ್ ಆಲ್ ನಿಮಗೆ ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಅನ್ನೋದನ್ನ ಕಮೆಂಟ್ ಮಾಡಿ. ಇವತ್ತಿನ ದಿನ ನಾನು ರೆಡ್ ಲೆಹೆಂಗಾ ಹಾಕೊಂಡಿದ್ದೀನಿ. ಇದೇನು ಹೊಸ ಲೆಹೆಂಗಾ ಅಲ್ಲ, ಕ್ವೈಟ್ ಓಲ್ಡ್ ಲೆಹೆಂಗಾ. ಎಕ್ಸಾಕ್ಟ್ಲಿ ಹೇಳ್ಬೇಕು ಅಂದರೆ ಟೆನ್ ಇಯರ್ಸ್ ಬ್ಯಾಕಿಂದು. ಟೂ ತೌಸಂಡ್ ಫೋರ್ಟೀನಲ್ಲಿ ನಮ್ಮನೆ, I mean Ankola ಮನೆ ಮೇಲ್ಗಡೆ ರಿನೋವೇಷನ್ ಮಾಡಿದಾಗ, ಮೇಲ್ಗಡೆ ಎಲ್ಲ ಕನ್ಸ್ಟ್ರಕ್ಷನ್ಸ್ ಮಾಡಿದಾಗ, ಪೂಜಾ ಮಾಡಿಸಿದಾಗ ನಮ್ಮ ಅಕ್ಕ ನನಗೆ ಕೊಟ್ಟಂತ ಗಿಫ್ಟ್ ಇದು ಲೆಹೆಂಗಾ. ಸೊ ಅದನ್ನೇ ಇವತ್ತು ವೇರ್ ಮಾಡಿದ್ದೀನಿ. Just ten years back old guys, just imagine. <laughs> ಆದರೂ ಸಹ ಹೊಸ ಲೆಹೆಂಗಾ ಥರನೇ ಇದೆ. ಬನ್ನಿ ನೋಡೋಣ ಹೇಗೆ ಕಾಣ್ತೀನಿ ಅಂತ ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಅದಕ್ಕೂ ಮುಂಚೆ ಸಿಂಪಲ್ ಆಗಿ ನಾನು ಇವತ್ತಿನ ದಿನ ಹೇಗೆ ಕಾಣ್ತಿದ್ದೀನಿ ಅಂತಲೂ ಕಮೆಂಟ್ ಮಾಡಿ ಆಯ್ತಾ. ನಾನೇನು ತುಂಬ ಜ್ಯುವೆಲ್ಸ್ ಎಲ್ಲ ಹಾಕೊಂಡಿಲ್ಲ, ಸಿಂಪಲ್ ಆಗಿ ಒಂದು ನೆಕ್ಲೆಸ್ ಹಾಕೊಂಡಿದ್ದೀನಿ, ಮತ್ತೆ ಒಂದು ನಾಲ್ಕು ಬಳೆ ಹಾಕೊಂಡಿದ್ದೀನಿ, ನಾಲ್ಕೈದು ನೋ ಸ್ಟಡ್ ನಿಮಗೆ ಗೊತ್ತು ಮೈ ಫೇವ್ರೇಟು. ಮತ್ತು ಇಯರಿಂಗ್ಸ್ ಚೇಂಜ್ ಮಾಡಿದ್ದೀನಿ, ಒಂದು ನೆಕ್ಲೆಸ್ ಹಾಕೊಂಡಿದ್ದೀನಿ. ಅಷ್ಟು ಬಿಟ್ಟರೆ ಇನ್ನೇನು ಜ್ಯುವೆಲ್ಸ್ ಹಾಕೊಂಡಿಲ್ಲ. ಆ್ಯಂಡ್ ಮಾಂಗಲ್ಯ ಸರ ಹಾಕಿದ್ದೀನಿ. ಸೊ ಬ್ಯಾಕ್ ಕ್ಯಾಮ್ರಾದಲ್ಲಿ ನೋಡ್ತಾ ಇದ್ದೀರಲ್ಲ, ಹೇಗೆ ಕಾಣ್ತಾ ಇದ್ದೀನಿ? Quite good, cute, okay, not bad. ಏನಾದರೂ ಒಂದು ಹೇಳಿ ಆಯಿತಾ.
ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ರೈಟ್ ನಾವು ಅಂಕೋಲಾದಲ್ಲಿದ್ದೀನಿ ಗಾಯ್ಸ್. ಬನ್ನಿ ಬನ್ನಿ, ಇವತ್ತಿಂದು ಏನೇನು ಮಾಡ್ತೀನಿ ಅಂತ ಹೇಳ್ತೀನಿ, ಒಂದೊಂದಾಗಿ ಕ್ಯಾಪ್ಚರ್ ಮಾಡ್ತೀನಿ ನೋಡಿವ್ರಂತೆ. ಬನ್ನಿ ಬನ್ನಿ.
ಈಗ ಟೈಮ್ ಎಂಟು ಗಂಟೆ ಹದಿನೈದು ನಿಮಿಷ.
ಸರಿ ಸರ್. ಸರ್, ಕಡೆಗ ಇವನಿಗೆ ಎ ಡಬ್ಲ್ಯೂ ಸದಾನಂದಗೆ ಒಂದು ಫೋನ್ ಮಾಡ್ಕೊಳ್ಳಿ ಸರ್, ಅಲ್ಲಿ ಪೈಪ್ ಸಿಕ್ಕಾಪಟ್ಟೆ ಇದಾಗಿದೆ ಅಂತ.
ಸೊ ಇವತ್ತು ನಾವೆಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ಚಿಂಟು ಅವ್ರ ಅಜ್ಜಿ ಇದ್ದಾರಲ್ಲ, ಅವ್ರ ತಂಗಿ ಮನೆ ಗೃಹ ಪ್ರವೇಶ ಇದೆ. ಸೊ Bhatkalaದಲ್ಲಿ ಅಲ್ಲಿಗೆ ನಾವೆಲ್ಲರೂ ಹೋಗಬೇಕು ಅಂತ ಈಗ ಹೊರಟಿರೋದು. ಆದರೆ ಒಂದು ಟ್ವಿಸ್ಟ್ ಇದೆ, ಬನ್ನಿ ಅದನ್ನ ಹೇಳ್ತೀನಿ ಈಗ. ಸೊ ನಾನೆಲ್ಲ ರೆಡಿಯಾಗಿ ಬಂದೆ, ಮೇ ಬಿ ನನ್ನ ಹಸ್ಬೆಂಡು ರೆಡಿಯಾಗಿ ಬರ್ತಾನೆ ಅಂತ ಅಂದ್ಕೊಂಡೆ. ಬಟ್ ನಾವು ಹೊರಟು ಕೆಳಗೆ ಬಂದಮೇಲೆ ಗೊತ್ತಾಯಿತು ನನ್ನ ಹಸ್ಬೆಂಡ್ ಬರ್ತಾ ಇಲ್ಲ, ಅವನು ಲೇಟಾಗಿ ಬರ್ತಾನೆ, ನಾನು ಮತ್ತೆ ಚಿಂಟು ಅವ್ರ ಅಜ್ಜಿ ಈಗ ಹೊರಡಬೇಕು ಅಂತ. ಸೊ ಬಟ್ ನನಗನ್ಸಿದ್ದೇನಪ್ಪ ಅಂದರೆ, ಇದೆಲ್ಲ ಅನ್ನೆಸೆಸರಿ ಎಕ್ಸ್ಪೆನ್ಸ್ ಅಂತ ಅನ್ನಿಸ್ತು. ಮುಂಚೆನೇ ಗೊತ್ತಿದ್ದಿದ್ರೆ, ಮಾತಾಡ್ಕೊಂಡಿದ್ದಿದ್ರೆ ಲೇಟ್ ಆದರೂ ಪರವಾಗಿಲ್ಲ, ಎಲ್ಲರೂ ಒಟ್ಟಿಗೆ ಹೋಗ್ಬೋದಿತ್ತು ಅನ್ನೋ ಇಂಟೆನ್ಷನ್ಸ್ ನಂದು. ಆ್ಯಕ್ಚುಲಿ ನಮ್ಮನೇಲೆಲ್ಲ ನಾವು ಹಾಗೆ ಮಾಡೋದು, ಎಲ್ಲರೂ ಮಾತಾಡಿಕೊಂಡು ಎಲ್ಲರೂ ಒಂದು ಟೈಮ್ ಫಿಕ್ಸ್ ಮಾಡಿಕೊಂಡು ಹೋಗ್ತೀವಿ. ಬಟ್ ಇಲ್ಲಿ ಇರೋದು ಮೂರು ಜನ, ಎರಡೆರಡು ಕಾರ್ ತೊಗೊಂಡು it's a very expensive.
ನಾನು ಎಷ್ಟು ಒಂದೊಂದು ರೂಪಾಯಿನೂ ಉಳಿಸ್ತೀನಿ, ನನ್ನ ಹಸ್ಬೆಂಡು ಅಷ್ಟೇ ಧಾರಾಳವಾಗಿ ಖರ್ಚು ಮಾಡ್ತಾನೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿನೇ. ಇಲ್ಲಿ ಮೇಯ್ನ್ ಆಗಿ ಕಮ್ಯುನಿಕೇಶನ್ ಗ್ಯಾಪ್, ಪ್ರೀತಿ ಗ್ಯಾಪ್, ವಾತ್ಸಲ್ಯ ಗ್ಯಾಪ್, ಎಲ್ಲದು ಗ್ಯಾಪ್ ಗ್ಯಾಪ್ ಆಗಿ ದೊಡ್ಡ ಪ್ರಪಾತ ಆಗೋಗಿದೆ. ಸೊ ಏನು ಮಾಡೋಕ್ಕಾಗಲ್ಲ, ನಾನು ಇದನ್ನ ಯಾವುದನ್ನು ತಡೆಯೋಕ್ಕೂ ಆಗೋದಿಲ್ಲ. ಸೊ ಯಾರೇನಾದ್ರೂ ಮಾಡ್ಕೊಳ್ಳಿ ಅಂದ್ಬಿಟ್ಟು ನಾವು ಹೊರಟ್ವು. ಇನ್ನೇನು ಹತ್ತತ್ರ ಇದ್ದೀವಿ ನೋಡಿ, ಅದು ಮುರುಡೇಶ್ವರದ ಗೇಟ್ ಅದು. ಸೊ ಎಂಟ್ರೆನ್ಸ್ ಮುರುಡೇಶ್ವರ ಬಿಟ್ವು, ಇನ್ನೇನು Bhatkala ರೀಚ್ ಆಗ್ತೀವಿ. ನಿಮ್ಮೆಲ್ಲರಿಗೂ ಚೆನ್ನಾಗಿ ಗೊತ್ತು, ಈಗ ಮೊನ್ನೆ ಇನ್ನು ನಾವು ಒಂದು ನಾಮಕರಣ ಅಟೆಂಡ್ ಮಾಡಿದ್ವು. ಅಲ್ಲಿಗೆ ಎಲ್ಲರೂ ಒಟ್ಟಿಗೆ ಒಂದೇ ಕಾರಲ್ಲಿ ಹೋಗಿದ್ವು, ಬರುವಾಗ ಬಸ್ಸಲ್ಲಿ ಬಂದ್ವು. ಸೊ ನಮ್ಮ ಇಂಟೆನ್ಷನ್ ಏನಪ್ಪಾ ಅಂದ್ರೆ ಅನ್ನೆಸರಿ ವೇಸ್ಟ್ ಮಾಡಬಾರ್ದು ಅಂತ. ಸೊ ನಾವುಗಳು ಈ ರೀತಿ, ಬಟ್ ಇಲ್ಲಿ ಬೇರೆ ರೀತಿನೇ. ನಾವು ಬಂದಿರೋದು ಗೃಹ ಪ್ರವೇಶಕ್ಕೆ ಇದೇ ಮನೆಗೆ. ಸೊ ಮನೆ ತುಂಬಾ ಚೆನ್ನಾಗಿದೆ, ಡ್ಯುಪ್ಲೆಕ್ಸ್ ಹೌಸು. ಆ್ಯಂಡ್ ಅಲ್ಲಿ ಹಾಕಿದ್ದ ಲೈಟಿಂಗ್ಸ್ ಅಂತೂ ಪ್ರತಿಯೊಂದೂ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಮನೆ ಸ್ಪೇಷಿಯಸ್ ಆಗಿದೆ, ಬಟ್ ಇನ್ನೂ ಯುಟಿಲೈಸ್ ಮಾಡ್ಕೊಬೋದಿತ್ತು. ಅಡುಗೆ ಮನೆ ಅಂತೂ ತುಂಬಾನೇ ಸ್ಪೇಷಿಯಸ್ ಆಗಿದೆ, ಚೆನ್ನಾಗಿದೆ. ಸೊ ಎಲ್ಲ ಮುಗಿಸ್ಕೊಂಡು ಊಟ ಮಾಡಿಕೊಂಡು ಮತ್ತೆ ವಾಪಸ್ ಊರ್ ಕಡೆಗೆ ಹೊರಟ್ವು.
ಮನೆ ಬಿಟ್ಟಾಗ ಮೂರು ಮೂರುವರೆ ಆಗಿತ್ತು. ಹೆವಿ ಬಿಸಿಲು. ಎ ಸಿ ಹಾಕೋಣ ಅಂದರೆ ಇಲ್ಲಿ ಕೂತಿರೋರ್ಗೆ ಯಾರಿಗೂ ಎ ಸಿ ಆಗಿ ಬರಲ್ಲ, ಎಲ್ಲರಿಗೂ ವಾಮಿಟಿಂಗ್ ಫೀಲ್ ಆಗುತ್ತೆ. ಸೊ ಹಾಗಾಗಿ ಆ ಬಿಸಿಲಲ್ಲಿ ತಡ್ಕೊಂಡು ಬರೋ ಅಷ್ಟೊತ್ತಿಗೆ ತಲೆನೋವು ಬಂದ್ಬಿಟ್ಟಿದೆ ಗೈಸ್.
ಅಮ್ಮ, ಮನೆಗೆ ಬಂದು ತಲುಪಿದ್ವು ಗಾಯ್ಸ್. ಈಗ ಟೈಮ್ ಬಂದು ಐದೂವರೆ. ಬನ್ನಿ ತೋರಿಸ್ತೀನಿ. ನೋಡ್ತಾ ಇದ್ದೀರಿ ಅಲ್ಲ, ಉಫ್, ಸುಸ್ತಾಗೋಯ್ತು. ಏನು ಬಿಸಿಲು ಗಾಯ್ಸ್, ಆ ಬಿಸಿಲು ನನಗೇ ಹೊಡಿತಾ ಇದೆ. ಯಪ್ಪ, ತಲೆನೋವು, ಈ ಕಡೆ ಕಣ್ಣು ರೆಸ್ಟ್ಲೆಸ್ ಆಗಿಬಿಟ್ಟಿದ್ದೀನಿ ನಿಜಕ್ಕೂ. ಒಂದು ಟೆನ್ ಡೇಸಿಂದ ಫುಲ್ ದಿನ ದಿನ ಜರ್ನಿ ಜರ್ನಿ ಜರ್ನಿ, ಅಲ್ಲಿಗೆ ಹೋಗು, ಇಲ್ಲಿಗೆ ಹೋಗು, ಇಲ್ಲಿ ಬಾ, ಅಲ್ಲಿ ಹೋಗು. ಸ್ವಲ್ಪ ರೆಸ್ಟ್ ಬೇಕು. ನೋಡಿ, ಹೋಗಬೇಕಾದ್ರೆ ಹೋಗ್ಬೇಕಾದ್ರೂ ಟಯರ್ಡಾಗೇ ಇದ್ದೆ, ಬಟ್ ಸ್ಟಿಲ್ ಸ್ವಲ್ಪ ಫ್ರೆಶ್ ಲುಕ್ ಇತ್ತು. ಇವಾಗ ಈ ರೀತಿ ಆಗಿದೆ. ಈ ಜ್ಯುವೆಲ್ಸ್ ಎಲ್ಲ ನಿಜ ನನ್ನ ಕೈಲಿ ಹಾಕೊಳಕ್ಕಾಗಲ್ಲ ಗೈಸ್. ಇತ್ತೀಚೆಗೆ ಯಾಕೋ ನನಗೆ ರಿಂಗ್ಸ್ ಸಹ ರೆಗ್ಯುಲರಾಗಿ ಹಾಕೋಬೇಕು ಅಂತ ಅನ್ನಿಸ್ತಾ ಇಲ್ಲ. ಬಂದ ತಕ್ಷಣ ಬಿಚ್ಚಿಡ್ತಾ ಇದ್ದೀನಿ. ಏನೋ ಯಾವುದ್ರ ಮೇಲೂ ಇಂಟ್ರೆಸ್ಟ್ ಇಲ್ಲ guys. I lost interest in everything. ನಾನೀಗ ಸ್ವಲ್ಪ ನನಗೆ ನಾನು ಎನರ್ಜಿ ಕೊಡ್ಕೋಬೇಕು, ನನಗೆ ನಾನು ಹೇಗೆ ಖುಷಿಯಾಗಿರಬೇಕು ಅನ್ನೋದನ್ನು ಯೋಚನೆ ಮಾಡಬೇಕು. ಸೊ ಯಾವುದ್ರಲ್ಲೂ ಖುಷಿ ಇಲ್ಲ, ಯಾವುದ್ರಲ್ಲೂ ನೆಮ್ಮದಿ ಇಲ್ಲ, ಏನೋ ಒಂಥರ ಮೆಕ್ಯಾನಿಕಲ್ ಲೈಫ್ ಆಗಿಬಿಟ್ಟಿದೆ. ಲೈಕ್ ನಾನು ಒಂಥರ ರೋಬೋ ಥರ ಆಗ್ಬಿಟ್ಟಿದ್ದೀನಿ. ಫೀಲಿಂಗ್ಸ್ ಇಲ್ಲ, ನಗು ಇಲ್ಲ, ಅಳು ಒಂದಿದೆ ನೋಡಿ ಅಷ್ಟೇ. ಇನ್ನು ಮಿಕ್ಕಿದ್ದೇನೂ ಲೈಫಲ್ಲಿಲ್ಲ. ಯಾವಾಗ ಈ ರೋಬೋ ಲೈಫಿಂದ ಹೊರಗಡೆ ಬರ್ತೀನಿ ಅಂತ ಅನ್ನಿಸ್ತಾ ಇದೆ. ಬಟ್ ಇದಕ್ಕೆಲ್ಲ ಇರೋದು ಒಂದೇ ದಾರಿ, ನಾನು ಒಂದು ಕೆಲಸದಲ್ಲಿ ಬ್ಯುಸಿ ಆಗಬೇಕು. ಆ ಕೆಲಸ ನನ್ನ ಹಣೆಯಲ್ಲಿ ಯಾವಾಗ ಬರ್ದಿದೆ ಅನ್ನೋದು ಗೊತ್ತಿಲ್ಲ. ಏನಾದರೂ ಒಂದು ಮಾಡಬೇಕು ಗಾಯ್ಸ್, ಏನಾದರೂ ಒಂದು ಮಾಡಬೇಕು, ಬದುಕಿ ತೋರಿಸ್ಬೇಕು. ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಒಂದೊಂದು ಸಲ ಅನಿಸುತ್ತೆ ನಿಜಕ್ಕೂ ನಮ್ಮ ಅಪ್ಪ ಜೊತೆ ಅಗ್ರಿಕಲ್ಚರಿಸ್ಟ್ ಆಗಿಬಿಡೋಣ ಅಂತ. ನಾನು ವ್ಯವಸಾಯ ಮಾಡ್ಕೊಂಡು ಆರಾಮಾಗಿ ಇದ್ಬಿಡೋಣ, ನಮ್ಮ ಅಪ್ಪಂಗೆ ಹೆಲ್ಪ್ ಮಾಡಿಕೊಂಡು ಅಂತ. ಸೊ ಅಲ್ಲಿ ನಂದು ನಿಂದು ಅಂತ ಏನೂ ಇಲ್ಲ, ನಮ್ಮದು. ಏನೋ ಗೊತ್ತಿಲ್ಲ, ನೋಡೋಣ ಇನ್ನೂ ಎಷ್ಟು ದಿನ ಈ ರೀತಿ ಅಂತ ಗೊತ್ತಿಲ್ಲ ಗೈಸ್. ಬನ್ನಿ ಈಗ ಫ್ರೆಶ್ ಅಪ್ ಆಗೋಣ ಫಸ್ಟು. ಆ್ಯಕ್ಚುಲಿ ಏನು ಗೊತ್ತಾ, ಬೆಳಗ್ಗೆನೆ ಮಾತಾಡ್ಬೋದಿತ್ತು, ಬೆಳಗ್ಗೆ ನಮ್ಮ ಮನೆ ಸಿಣ್ಮೂತಿ ಇದ್ದ. ಸೊ ನನಗೆ ಇವಾಗೇನು ಅನ್ನಲ್ಲ, ಆದರೂ ಏನಕ್ಕೆ ಅವನ ಮನೆ ಅವನ ಜಾಗ, ಸೊ ಮತ್ತೆ ಕಿರಿಕ್ ಮಾಡ್ತಾನೆ ಅಂದ್ಬಿಟ್ಟು ಏನೋ ಮಾತಾಡಲಿಲ್ಲ, ರೆಡಿಯಾಗಿ ಹಂಗೆ ಸುಮ್ಮನೆ ಹೋಗಿದ್ದೀನಿ. ಏನೇ ಅಂದರೂ ಮನೆಗೆ ಬಂದು ಮನೇಲಿ ಹಾಕೋತೀವಲ್ಲ ಬಟ್ಟೆ, ಅದು ಹಾಕೊಂಡಾಗ ಸಿಗೋ ಸಮಾಧಾನ ಎಂಥ ದುಬಾರಿ ಕಾಸ್ಟ್ಲಿ ಬಟ್ಟೆ ಹಾಕೊಂಡ್ರೂ ಸಿಗಲ್ಲ ಗಾಯ್ಸ್. ಏನಂತೀರಾ, ನಿಜ ತಾನೇ? ಅಮ್ಮ ಈಗ ಸಮಾಧಾನ ಆಯಿತು, ಮನೆಗೆ ಬಂದು ಈ ಹಳೆ ಬಟ್ಟೆ ಹಾಕ್ಕೊಂಡ್ರೇ ಒಂಥರ ಸಮಾಧಾನ. ಸೊ ಜೊತೆಗೆ cool drinks home made guys. ಇದು ಕೋಕಮ್ ಜ್ಯೂಸು ನೆನ್ನೆನೆ ಮಾಡಿಟ್ಟಿದ್ದೆ, ಯಾರೋ ನೆಂಟರು ಬಂದಿದ್ರು ಅಂತ. ಸೊ ಅದು ನಮಗೆ ಕುಡಿಯೋಕ್ಕೆ ಟೈಮ್ ಆಗಿರಲಿಲ್ಲ, ಸೊ ಇವಾಗ ಕುಡಿತಾ ಇದ್ದೀನಿ. ಸಖತ್ತಾಗಿದೆ. ಈ ಕೋಕಮ್ ಜ್ಯೂಸ್ ಮಾಡೋದನ್ನು ಸಹ ನಾನು ಇನ್ಸ್ಟಾ ರೀಲ್ಸಲ್ಲಿ ಹಾಕಿದ್ದೆ ಪ್ರೀವಿಯಸ್ ಟೈಮು, ಬಟ್ ನಾನು ಆವಾಗ ಮಾಡಿದ್ದು ಇನ್ನೂ ಸಹ ನಾನು ಅದನ್ನು ಯೂಸ್ ಮಾಡಿಲ್ಲ ಗೊತ್ತಾ? Because ನಾನು ಮಾಡ್ತೀನಿ, ನಾನು ಯಾವುದನ್ನು ಯೂಸ್ ಮಾಡಲ್ಲ, ಹಿಂಗಾಗ್ಬಿಟ್ಟಿದೆ ಕತೆ. ಬಟ್ ತುಂಬ ಚೆನ್ನಾಗಿರುತ್ತೆ, ಇನ್ಮೇಲೆ ಮಾಡ್ಕೊಂಡು ಕುಡಿಬೇಕು. ಎಷ್ಟು ಚೆನ್ನಾಗಿದೆ ನೋಡಿ ಕಲರು, ಸೂಪರ್ ಅಲ್ಲ? ಹ್ಞೂ ಹ್ಞೂ ನಮ್ಮ ಅಂಕೋಲ ಸೈಡ್ ಇದು ಜಾಸ್ತಿ ಕೋಕಮ್ ಸಿಗತ್ತೆ. ಇದನ್ನು ಮನೆಗಳಲ್ಲೇ ಮಾಡ್ತೀವಿ. ತುಂಬ ದಿನ ಇಡ್ಬೋದು, ವರ್ಷಾನುಗಟ್ಟಲೆ ಇಡ್ಬೋದು. ಈಗ ಜೆಲ್ಲಿ ಜೆಲ್ಲಿ ಟೈಪ್ ಇರುತ್ತೆ, ತಿಕ್ ಜ್ಯೂಸಿ ಥರ ಇರುತ್ತೆ. ಸೊ ಅದನ್ನು ನಮಗೆ ಬೇಕಾದಾಗ ನಾವು ಈ ರೀತಿ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಎಷ್ಟು ಸಮಾಧಾನ ಆಗ್ತಾ ಇದೆ ಗೊತ್ತಾ? ತುಂಬ ಜನ ಕೇಳ್ತಾ ಇದ್ರಿ, ತುಂಬ ಜನ ಇಷ್ಟಪಡ್ತಾ ಇದ್ರಿ, ಲೈಕ್ ಸ್ವಲ್ಪ ಚಿಕ್ಕದಾಗಿ ವ್ಲಾಗ್ ಮಾಡಿ, ತುಂಬ ಲಾಂಗ್ ವ್ಲಾಗ್ ಆಯಿತು ಅಂತ. ಬಟ್ ತುಂಬ ಜನ ಹೇಳ್ತೀರಾ, ಅಕ್ಕ ನಿಮ್ಮ ವ್ಲಾಗು ತುಂಬಾ ಜಾಸ್ತಿ ಇದ್ರೇ ನನಗೆ ನೋಡೋಕ್ಕಿಷ್ಟ ಆ್ಯಂಡ್ ಬೇಗ ಮುಗ್ದೋದ್ರೆ ಇಷ್ಟ ಆಗಲ್ಲ ಅಂತ. ಬಟ್ ಇಲ್ಲಿ ಇಬ್ರಿಗೂ ಖುಷಿ ಆಗುತ್ತೆ. ನಿಮಗೆ ಪ್ರೀವಿಯಸ್ ವ್ಲಾಗ್ಸ್ ಎಲ್ಲ ತುಂಬ ಲೆಂದಿ ವ್ಲಾಗ್ ಇದೆ, ಈಗ ಶಾರ್ಟ್ ವ್ಲಾಗ್ ಇದೆ. ಸೊ ಯಾರಿಗೆಲ್ಲ ಶಾರ್ಟ್ ವ್ಲಾಗ್ ಬೇಕಿತ್ತಲ್ಲ ಅವರಿಗೆ ಈ ವ್ಲಾಗ್ ಆಗತ್ತೆ ಅಂತ ಅಂದ್ಕೊತೀನಿ. ಸೊ ಈ ನನ್ನ ಪುಟ್ಟ ವ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇಲ್ಲಿ ತುಂಬಾ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ತುಂಬ ಹೇಳೋಕ್ಕೂ ಆಗಿಲ್ಲ, ಬಟ್ ಸ್ಟಿಲ್ ನಾನು ಏನು ಮಾಡಿದೆ ಇವತ್ತು ಅನ್ನೋದ್ರ ಬಗ್ಗೆ ನಾನು ಹೇಳಿದ್ದೀನಿ ಅಷ್ಟೇ. ಸೊ ನಿಮ್ಮ ಒಪಿನಿಯನ್ನ ಡ್ರಾಪ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys.